ಇತಿಹಾಸ ಹಾಗೂ ಪುರಾಣ ಪ್ರಸಿದ್ಧ ಶ್ರೀ ಭೈರವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವು ಆರಂಭವಾಗಿದೆ. ಸರಿಸುಮಾರು 7 ದಿನಗಳ ಕಾಲ ನಡೆಯುವ ಈ ಜಾತ್ರೆಯು ನಿನ್ನೆ ಅಂದರೆ 4/4/2025ನೇ ಶುಕ್ರವಾರ ಆರಂಭವಾಗಿ 10/4/2024ರ ಗುರುವಾರ ಅಂದರೆ ಒಟ್ಟು 7 ದಿನಗಳ ಕಾಲ ಜಾತ್ರೆ ನಡೆದು ಸಮಾಪ್ತಿಯಾಗಲಿದೆ. ಇತಿಹಾಸ ಹಾಗೂ ಪುರಾಣ ಪ್ರಸಿದ್ಧವಾದಂತಹ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ನೀಲಸಂದ್ರ ಗ್ರಾಮದ ಬಳಿ ಹೊರವಲಯದಲ್ಲಿ ಇರುವಂತಹ ಶ್ರೀ ಭೈರವೇಶ್ವರ ಅರ್ಥಾತ್ ಶ್ರೀ ಬೋರೇದೇವರ ದೇವಾಲಯದ ಆವರಣದಲ್ಲಿ ಈ ಜಾತ್ರಾ ಮಹೋತ್ಸವವು ಜರುಗುತ್ತಿದೆ. ಜಾತ್ರಾ ಕಾರ್ಯಕ್ರಮದ ವಿವರಗಳು ಇಂತಿವೆ. 4/4/2025 ಶುಕ್ರವಾರ ದೇವರಿಗೆ ಪಟ್ಟಾಭಿಷೇಕ, ಕೂಟ ಸೇರುವುದು, ದೇವರಿಗೆ ಚಿನ್ನ ಧರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. 5/4/2025ರ ಶನಿವಾರ ಅಂದರೆ ಇಂದು ರಾತ್ರಿ 9 ಗಂಟೆಯ ನಂತರ ದೇವಾಲಯದ ಬಳಿ ಹೂವಿನ ಹೊಂಬಾಳೆ ಮತ್ತು ದೇವರ ಮಹೋತ್ಸವ ಜರುಗಲಿದೆ. 6/4/2025ರ ಭಾನುವಾರ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಸಮಸ್ತ